ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಭಾರ್ಗವಿ ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ರೆ ಭಾರ್ಗವಿ ಮುಂದೆನೆ ಸಂಧ್ಯಾ ಪ್ರತ್ಯಕ್ಷಳಾಗ್ತಿದ್ದಾರೆ. ಇದ್ದ ಕಡೆ ಬೃಂದಾಗೆ ಚಳ್ಳೆ ಹಣ್ಣನ್ನ ತಿನ್ನಿಸಿ ಮನೆಯಿಂದ ಎಸ್ಕೇಪ್ ಆಗ್ತಿದ್ದಾರೆ ಭಾರ್ಗವಿ. ಏನಾಯ್ತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಂಧ್ಯಾ ಕೇಸಿನ ಬಗ್ಗೆ ಇನ್ವೆಸ್ಟಿಗೇಷನ್ ಅಲ್ಲಿರ್ತಕ್ಕಂಥ ಭಾರ್ಗವಿಗೆ ಅನಾಮಿಕ ಲೇಡಿ ಕಾಲ್ ಮಾಡಿದ್ದ ಸಂಧ್ಯಾ ಫೋನ್ ಭಾರ್ಗವಿಗೆ ಸಿಗುವ ಹಾಗೆ ಮಾಡ್ತಾರೆ. ಅದನ್ನ ನೋಡಿ ಭಾರ್ಗವಿಗೆ ಶಾಕ್ ಆಗುತ್ತೆ. ಇನ್ಸ್ಪೆಕ್ಟರ್ ಪ್ರತಾಪ್ಗೆ ಇನ್ಫಾರ್ಮ್ ಮಾಡಿದೆ, ಒಂದು ಸುಳಿವು ಸಿಕ್ಕತ್ತೆ, ನಿಮ್ಮನ್ನ ಭೇಟಿ ಮಾಡಬೇಕು ಅಂತ ಕೂಡ ಹೇಳ್ತಾರೆ ಭಾರ್ಗವಿ. ಹೀಗೆ ಮಾತಾಡ್ತಿರ್ಬೇಕಿದ್ರೆ ಅಲ್ಲಿಗೆ ಚರಣ್ ಎಂಟ್ರಿ ಕೊಡ್ತಾರೆ. ಭಾರ್ಗವಿ ಮತ್ತೆ ಚರಣ್ ಮುಖಾಮುಖಿ ಆಗುತ್ತೆ. ಅದೇ ಒಂದು ಟೈಮ್ಗೆ ಅರ್ಜುನ್ ಬಂದದ, ಈಕೆ ನನ್ನ ಹೆಂಡತಿ ಅಂತ ಹೇಳಿ ಪರಿಚಯ ಮಾಡಿಕೊಡ್ತಾರೆ. ಇವನೇ ನಾನು ಪ್ರೀತಿಸಿ ಮದುವೆ ಆಗಿರೋದು ಅಂತ ಕೂಡ ಹೇಳ್ತಾರೆ. ಈ ಮಾತನ್ನು ಕೇಳಿ ಚರಣ್ಗೆ ಶಾಕ್ ಆಗುತ್ತೆ. ಅದೇ ಟೈಮ್ಗೆ ವೃಂದ ಎಂಟ್ರಿ ಕೊಡ್ತಾಳೆ. ಏನಪ್ಪಾ ಇದು, ಚರಣ್ ಭಾರ್ಗವಿನ ನೋಡೇ ಬಿಟ್ನಲ್ಲ, ಏನ್ ಮಾಡ್ಲಿ ನಾನು ಅಂತ ಅನ್ಕೊಂಡದ್ದ. ಇಲ್ಲಿ ಮಾವ ಹಂಗೆ ಮಾತಾಡಿದ್ಯಾ ಚರಣ್, ನೀನು ಮೊದಲು ಹೋಗಿ ಮಾವನ್ ಮಾತಾಡ್ಸು ಅಂತ ಹೇಳಿದಾಗ, ಏನಣ್ಣ ಇನ್ನೂ ಕೂಡ ಅಪ್ಪಂಗೆ ಗೊತ್ತೇ ಇಲ್ವಾ ನೀನು ಬಂದಿರೋದು, ಬಾ ನಾನೇ ಕರ್ಕೊಂಡು ಹೋಗ್ತೀನಿ, ಅಪ್ಪ ತುಂಬ ಖುಷಿ ಪಡ್ತಾರೆ ಅಂತ ಹೇಳಿ ಅರ್ಜುನ್ ಚರಣ್ನ ಕರ್ಕೊಂಡು ಹೋಗ್ತಾರೆ. ನಂತರ ಇಲ್ಲಿ ಬೃಂದ, ಇವತ್ತೇನಾದ್ರೂ ಚರಣ್ ಬರ್ದೇ ಇದ್ದಿದ್ರೆ ಇವತ್ತೇ ನಿನ್ನನ್ನ ಗಂಟು ಮುಟ್ಟೆ ಸಮೇತ ಮನೆಯಿಂದ ಆಚೆ ದಬ್ಬಿಸ್ತಿದ್ದೆ ಅರ್ಜುನ್ ಕೈಯಿಂದ, ನೀನು ಮತ್ತೆ ಚರಣ್ ಇಬ್ಬರ ಲವ್ ಸ್ಟೋರಿ ಕೂಡ ಅರ್ಜುನ್ಗೆ ತಿಳಿಸಿರ್ತದೆ ಅಂತ ಭಾರ್ಗವಿಗೆ ಬೃಂದ ಹೇಳಿದಾಗ, ಈಗಲೂ ತಡ ಆಗಿಲ್ಲ, ನಾನೇ ಹೋಗಿ ಎಲ್ಲ ವಿಷಯನೂ ಕೂಡ ಅರ್ಜುನ್ ಅವ್ರಿಗೆ ಹೇಳ್ತೀನಿ. ಅರ್ಜುನ್ ಮತ್ತೆ ಚರಣ್ ಬಾಬಾ ಇಬ್ರು ಕೂಡ ಎಷ್ಟು ಕ್ಲೋಸ್ ಅನ್ನೋದು ಕೂಡ ನಿನಗೂ ಕೂಡ ಗೊತ್ತಿದೆ ಅನ್ಕೋತೀನಿ. ನನ್ನನ್ನು ಮಾತ್ರ ಹೊರಗಡೆ ದಬ್ಬೋದಿಲ್ಲ, ನಿನ್ನನ್ನು ಕೂಡ ಮನೆಯಿಂದ ಆಚೆ ಹಾಕ್ತಾರೆ, ಇದಕ್ಕೆ ಓಕೆನಾ ಅಂತ ಭಾರ್ಗವಿ ಹೇಳಿದಾಗ ಬೃಂದಾಗೆ ಭಯ ಶುರುವಾಗುತ್ತೆ. ಇಲ್ಲ, ಆ ರೀತಿ ಆಗಬಾರ್ದು, ನಾಳೆಯಿಂದ ನಿನ್ನನ್ನು ನೋಡಿದ್ರೆ ನಿಜವಾಗ್ಲೂ ರೂಮಲ್ಲಿ ನನ್ನನ್ನು ಕಾಟ ಕೊಡ್ತಾನೆ, ಪ್ರತಿ ಕ್ಷಣ ನನ್ನನ್ನು ಟಾರ್ಚರ್ ಮಾಡ್ತಾನೆ, ಏನ್ ಮಾಡಲಿ ಅಂತಾನೆ ತೋಚ್ತಿಲ್ವಲ್ಲ ಅಂದಾಗ, ನಾಳೆ ಒಂದಿನ ನಾನು ಹೊರಗಡೆ ಇರ್ತೀನಿ, ಬೇಕಿದ್ರೆ ನೀನು ಮತ್ತೆ ಭಾವ ಕುತ್ಕೊಂಡು ಮಾತಾಡಿ ಒಂದು ಡಿಸಿಷನ್ಗೆ ಬನ್ನಿ. ಖಂಡಿತವಾಗ್ಲೂ ನಾನು ದಿನ ಭಾವನ್ ಮುಂದೆ ಬರ್ದೆ ಅಂತೂ ಇರೋಕ್ಕಾಗೋದಿಲ್ಲ, ನಾಳೆ ಒಂದಿನ ಅಷ್ಟೇ ಹೊರಗಡೆ ಇರ್ತೀನಿ, ಆಮೇಲೆ ನಾನು ಮನೇಲೇ ಇರಬೇಕಾಗತ್ತೆ, ಭಾವ ಕೂಡ ಅರ್ಥ ಮಾಡ್ಕೋತಾರೆ ಅಂತ ಅನ್ಕೋತೀನಿ, ಇದಕ್ಕೆ ನಿನಗೆ ಓಕೆ ಆದರೆ ನಾನು ಓಕೆ ಅಂತ ಭಾರ್ಗವಿ ಹೇಳಿದಾಗ, ಕೋರ್ಟ್ ಗೀಟ್ ಅಂತ ಏನಾದರೂ ಹೋಗ್ತಿದ್ಯಾ ನೀನು ಅಂತ ಬೃಂದ ಅನುಮಾನ ಪಡ್ತಾರೆ. ನಾನು ಯಾವತ್ತೂ ಆಯಿತು ಅದನ್ನೆಲ್ಲಾನು ಕೂಡ ಬಿಟ್ಟು, ಸುಮ್ಮನೆ ಅಕ್ಕ ನೆನಪಿಸ್ಬೇಡ ಅದ್ರ ಬಗ್ಗೆ ಅಂತ ಹೇಳ್ತಾಳೆ ಭಾರ್ಗವಿ. ಬೃಂದ ಅದನ್ನು ನಂಬ್ಕೋತಾಳೆ. ಸರಿ, ನಾಳೆ ಒಂದಿನ ಮಾವನ ಹತ್ರ ನಾನು ಮಾತಾಡ್ಕೋತೀನಿ, ನಾನು ಹೇಳ್ಕೋತೀನಿ ಅಂತ ಹೇಳಿ ಭಾರ್ಗವಿನ ಮನೆಯಿಂದ ಕಳಿಸ್ಬಿಡ್ತಾರೆ. ಈ ಕಡೆ ಭಾರ್ಗವಿ ಇನ್ಸ್ಪೆಕ್ಟರ್ ಪ್ರತಾಪ್ ಅವರನ್ನ ಭೇಟಿ ಮಾಡಿದ್ದೆ ಸಂಧ್ಯಾ ಸಾವಾಗಿರೋ ಜಾಗಕ್ಕೆ ಹೋಗಿದ್ದಾರೆ. ಅಲ್ಲಿ ಸಂಧ್ಯಾ ಫೋನನ್ನು ಕೂಡ ಕೊಟ್ಟಾಗ ನಿಜಕ್ಕೂ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಶಾಕ್ ಆಗುತ್ತೆ. ನಮಗೆ ಒಂದಿನ ಕೂಡ ಸಂಧ್ಯಾ ಫೋನ್ನ ಹುಡ್ಕೋಕ್ಕಾಗಲಿಲ್ಲ, ಬಟ್ ಇದು ಹೇಗೆ ಸಿಕ್ತು ಅಂದಾಗ ಅನಾಮಿಕ ಲೇಡಿ ನನಗೆ ಇದನ್ನು ಕೊಟ್ಟಿದ್ದು ಅಂತ ಕೂಡ ಭಾರ್ಗವಿ ಹೇಳ್ತಾರೆ. ಜೊತೆಗೆ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಏನಿದೆ, ಸಂಧ್ಯಾ ಹೇಗೆ ಸತ್ಲು ಎಲ್ಲವನ್ನ ಕೂಡ ಭಾರ್ಗವಿ ಇನ್ಸ್ಪೆಕ್ಟರ್ ಹತ್ರ ಕೇಳಿದಾಗ ಇನ್ಸ್ಪೆಕ್ಟರ್ ಎಲ್ಲವನ್ನ ಕೂಡ ಕೂಲಂಕುಷವಾಗಿ ತಿಳಿಸ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಸಂಧ್ಯಾ ಸಾವಾಗಿದೆ. ಹಾಗಿದ್ರೆ ಮೆಹಂದಿ ಶಾಸ್ತ್ರಕ್ಕೆ ಬಂದಿದ್ ಯಾರು? ಹಾಗಿದ್ರೆ ಅದು ಸಂಧ್ಯಾ ಅಲ್ವಾ? ಮತ್ತಿನ್ಯಾರು? ಸಂಧ್ಯಾಗೇನಾದ್ರೂ ತಂಗಿ ಇದ್ದು ಅವರೇನಾದ್ರೂ ಟ್ವಿನ್ಸ್ ಆಗಿದಾರ? ಇತ್ತ ಕಡೆ ಭಾರ್ಗವಿಗೆ ಹೆಲ್ಪ್ ಮಾಡ್ತಿರ್ತಕ್ಕಂಥ ಅನಾಮಿಕ ಲೇಡಿ ಯಾರಾಗಿದ್ದಾರೆ? ಇದೆಲ್ಲದಕ್ಕೂ ಕೂಡ ಮೀರಿ ಮಿರಾಕಲ್ ಆಗಿ ಸಂಧ್ಯಾ ಬದುಕಿ ವಾಪಸ್ ಬರ್ತಿದ್ದಾಳೆ. ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.